ನಮಸ್ಕಾರ, welcome to YOYO T V Kannada. ರಾಜ್ಯ ಬಿಜೆಪಿಯಲ್ಲಿ ಈಗ ಕಮಲದ ಸ್ಥಿತಿ ಕಮರಿದಂತೆ ಆಗಿದೆ. ಯಾಕಂದ್ರೆ ಇತ್ತೀಚೆಗಷ್ಟೇ ಬಣ ಬಡದಾಟಕ್ಕೆ ಬ್ರೇಕ್ ನೀಡಲಾಗಿದೆ. ಆದರೆ ಈ ಬ್ರೇಕ್ ರಾಜ್ಯ ಬಿಜೆಪಿಯಲ್ಲಿ ಸಣ್ಣ ಎಫೆಕ್ಟ್ ಕೊಟ್ಟಿಲ್ಲ. ಬಣ ಬಡದಾಟದ ಮುಖ್ಯ ರೂವಾರಿಯಾಗಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ನೇರವಾಗಿ ಪಕ್ಷದಿಂದ ತಳ್ಳಿ ಹಾಕುವ ಮೂಲಕ ಹೈಕಮಾಂಡ್ ತನ್ನ ಮೈ ಮೇಲೆ ಇನ್ನಷ್ಟು ಕೆಸರನ್ನ ಎರಚಿಕೊಂಡಿತಾ ಎನ್ನುವ ಪ್ರಶ್ನೆಗಳು ಎದ್ದಿವೆ. ಯಾಕಂದ್ರೆ ರಾಜ್ಯದಲ್ಲಿ ಯತ್ನಾಳ್ ಪರ ನಿಲ್ಲುವವರ ಸಂಖ್ಯೆ ಹಾಗೇ ಇದೆ. ಇದು ಮುಂದಿನ ಚುನಾವಣೆಗೆ ಲೆಕ್ಕ ಹಾಕಿ ಉತ್ತರ ಕೊಡಬಹುದು. ಇದು ಒಂದು ಕಡೆಯಾದ್ರೆ ಯತ್ನಾಳ್ ಬಾಯಿಗೆ ಮಾತ್ರ ಬೀಗ ಹಾಕೋಕೆ ಸಾಧ್ಯವೇ ಇಲ್ಲ ಎಂಬುದು ತಿಳಿದ ವಿಚಾರ. ಯಾಕಂದ್ರೆ ಕಾಯಿಸಿ ಬಡಿದಿರುವ ಕಬ್ಬಿಣದಂತೆ ಆಗಿರುವ ಯತ್ನಾಳ್ ಈಗ ಮತ್ತಷ್ಟು ನಾಲಿಗೆ ಹರಿಬಿಟ್ಟಿದ್ದಾರೆ. ಮೊದಲೇ ಪಕ್ಷದಲ್ಲಿ ಇದ್ದಾಗ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರನನ್ನ ದೂರುತ್ತಿದ್ದ ಯತ್ನಾಳ್ ಈಗ ಮಾತನಾಡಿದ್ರೆ ಲಗಾಮು ಹಾಕೋರು ಯಾರು ಎಂಬುವಂತೆ ಆಗಿದೆ. ಅಲ್ಲದೆ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧವೂ ಕೂಡ ಆರೋಪ ಮಾಡಿರುವ ಯತ್ನಾಳ್ ಅಚ್ಚರಿ ಹೇಳಿಕೆಯನ್ನ ನೀಡಿದ್ದಾರೆ. ಇದು ಈಗ ರಾಜಕೀಯ ಪಡಸಾಲೆಯಲ್ಲಿ ಭಾರಿ ಚರ್ಚೆಯಾಗ್ತಿದೆ. ಹೌದು, ಬಸವನಗೌಡ ಪಾಟೀಲ್ ಯತ್ನಾಳ್ ಯಾವಾಗಲೂ ಪಕ್ಷದ ಪರ ನಿಲ್ಲುವ ವ್ಯಕ್ತಿತ್ವ. ಆದ್ರೆ ಪಕ್ಷ ಯಾವುದೇ ಆಗಿರ್ಲಿ, ಇದರಲ್ಲಿ ವ್ಯತ್ಯಾಸವನ್ನ ಉಂಟು ಮಾಡುವ ನಾಯಕರ ಬಗ್ಗೆ ಮಾತನಾಡದೇ ಇರಲ್ಲ ಎಂಬುದು ಯತ್ನಾಳ್ ಅವರ ವಾದ. ಹೀಗಿರುವಾಗ ಯತ್ನಾಳ್ ಈಗ ಬಿಜೆಪಿ ಅಥವಾ ಕಾಂಗ್ರೆಸ್ ಬಗ್ಗೆ ಆಗ್ಲಿ ಮಾತನಾಡ್ತಿಲ್ಲ, ಕೇವಲ ಇಬ್ಬರು ನಾಯಕರ ಕುರಿತಾಗಿ ಅಚ್ಚರಿ ಹೇಳಿಕೆಯನ್ನ ನೀಡ್ತಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಈಗ ಕೆಲವು ಘಟಿಸಿರುವ ಗೊಂದಲಗಳಿಂದಾಗಿ ಯತ್ನಾಳ್ ಮುಸುಮುಸು ಎನ್ನುತ್ತಲೇ ಇದ್ರು. ಈ ಸಮಯಕ್ಕೆ ಕಾದು ಕುಳಿತಿದ್ದ ಯತ್ನಾಳ್ ವಕ್ಫ್ ವಿಚಾರವಾಗಿ ಹೋರಾಟಕ್ಕೆ ಇಳಿದಿದ್ರು. ಆದ್ರೆ ಈ ಹೋರಾಟದಲ್ಲಿ ಇವರು ಈ ವೇಳೆ ತಮ್ಮ ಪಕ್ಷದ ನಾಯಕರ ಮೇಲೂ ಕೂಡ ಗೂಬೆ ಕೂರಿಸಲು ಮುಂದಾದ್ರು. ಅದರಲ್ಲೂ ಮುಖ್ಯವಾಗಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮೇಲೆ ಕತ್ತಿ ಮಸ್ಕೆಲು ಶುರು ಮಾಡಿದ ಯತ್ನಾಳ್ ಅಪ್ಪ ಮಕ್ಕಳ ರಾಜಕೀಯಕ್ಕೆ ಬ್ರೇಕ್ ತಂದೆ ತರುತ್ತೇನೆ ಎಂದು ಪಣ ತೊಟ್ಟಿದ್ರು. ಆದ್ರೆ ಇದು ಹೈಕಮಾಂಡ್ಗೆ ತಲೆಬಿಸಿ ಉಂಟು ಮಾಡಿತು. ಪರಿಣಾಮ ಯತ್ನಾಳ್ ಅವರನ್ನೇ ಪಕ್ಷದಿಂದ ಓಡಿಸಲಾಯಿತು. ಆದ್ರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಯತ್ನಾಳ್ ಮೊದಲೇ ಹೇಳಿದಂತೆ ವಿಜಯೇಂದ್ರ ಬಣ್ಣ ಬಯಲು ಮಾಡ್ತೇನೆ ಎಂದಿರುವ ಪ್ರಕಾರ ಈಗ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವದಿಂದಲೇ ಆರು ವರ್ಷಗಳ ಕಾಲ ಉಚ್ಚಾಟನೆಗೊಂಡ ಬಳಿಕ ಮೊದಲ ಬಾರಿಗೆ ಮಾತನಾಡಿದ ಯತ್ನಾಳ್, ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದ ಅಂದಿನ ಬೃಹತ್ ನೀರಾವರಿ ಸಚಿವ ರಮೇಶ್ ಜಾರಕಿಹೊಳಿ ಮೇಲೆ ಕೇಳಿ ಬಂದಿದ್ದ ಸಿಡಿ ಪ್ರಕರಣದ ಹಿಂದೆ ಹಾಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರುಗಳೇ ಪ್ರಮುಖ ರೂವಾರಿಗಳು ಎಂದಿದ್ದಾರೆ. ರಮೇಶ್ ಜಾರಕಿಹೊಳಿ ಸಿಡಿ ಹಗರಣ ಮಾಡಿದ್ದೇ ವಿಜಯೇಂದ್ರ ಮತ್ತು ಡಿಕೆ ಶಿವಕುಮಾರ್ ಅವರು. ಡಿಕೆಶಿ ಜೊತೆ ಸೇರಿ ವಿಜಯೇಂದ್ರ ಅವರು ರಮೇಶ್ ಜಾರಕಿಹೊಳಿ ಸಿಡಿ ಮಾಡಿದ್ರು ಎಂದು ಬಾಂಬ್ ಸಿಡಿಸಿದ್ದಾರೆ. ಈ ಮೂಲಕ ವಿಜಯೇಂದ್ರ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿರುವ ಯತ್ನಾಳ್ ನಡೆಯಲ್ಲಿ ದ್ವೇಷದ ಜ್ವಾಲೆ ಎದ್ದು ಕಾಣ್ತಿದೆ. ಇದಕ್ಕೆ ವಿಜಯೇಂದ್ರ ಹಾಗೂ ಡಿಕೆ ಶಿವಕುಮಾರ್ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಎಂದು ಕಾಲವೇ ನಿರ್ಣಯಿಸಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.